ಹಳ್ಳಿ ಹಳ್ಳಿಗೆ ಮುಟ್ಟಿಸಿರ್ತಕ್ಕಂಥ ವ್ಯಕ್ತಿ ನಾನು.
ಹೊಡೆದಾಟ ಬಡದಾಟ ಎಲ್ಲ ನಾವು ಬೇಕ, ಅಧಿಕಾರ ಉಣ್ಣಕ್ಕೆಲ್ಲ ಇವ್ರು ತಮಗೆ ಬೇಕಾದಂಥವ್ರು ಅಧಿಕಾರ ಉಣ್ಣಕ್ಕೆ ಅವ್ರು ಬೇಕ. ಇದ್ಯಾವ ನ್ಯಾಯ?
ಬ್ರಾಹ್ಮಣರಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ನಮ್ಮಂಥ Lingayat community, SC ST community, Kuruba community ಹೋದ್ರೆ ಅವರಿಗೆ ಬೇರೆ ರೀತಿಯಿಂದ <clears throat> ಮಾತಾಡಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು. ರಾಜ್ಯದಲ್ಲಿ 2% ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯ 28 ಲೋಕಸಭಾ ಕ್ಷೇತ್ರದಲ್ಲಿ 3 ಟಿಕೆಟ್ಗಳನ್ನು ಪಡೆದುಕೊಂತಾರೆ. ಇವತ್ತು 10% ಇರ್ತಕ್ಕಂಥ ಕುರುಬ ಸಮುದಾಯ ಒಂದು ವಿಧಾನಸಭೆ ಟಿಕೆಟ್ ನಮ್ಮ ಕುರುಬ ಸಮುದಾಯಕ್ಕೆ ಕೊಡಲಿಲ್ಲ. ಸೊ ಈ ರೀತಿ ಹಿಂದುಳಿದ ವರ್ಗಕ್ಕೆ ಸಾಕಷ್ಟು ಅನ್ಯಾಯ ಮಾಡಿರ್ತಕ್ಕಂಥದ್ದು. ಮತ್ತು ಲಿಂಗಾಯತ್ ಕಮ್ಯುನಿಟಿಯಲ್ಲಿ ಇವತ್ತು ಗುರುತಿಸ್ಕೊಂತಕೊಂಡಿರ್ತಕ್ಕಂಥ ಚಿಕ್ಕನಗೌಡರಿಗೆ, ಇವತ್ತು ನಿಂಬಣ್ಣವ್ರಿಗೆ, ನಮ್ಮ ಸೋಮಲಿಂಗಪ್ಪ ಮರೇವಾಡರು ಇರ್ಬೋದು, ಹುಚ್ಚಪ್ಪ ರೋಗಿಯರು ಇರ್ಬೋದು, ಸಾಕಷ್ಟು ಸಮುದಾಯದ ಜನರನ್ನು ತುಳಿದಿರ್ತಕ್ಕಂಥ ಕೀರ್ತಿ ಪ್ರಹ್ಲಾದ್ ಜೋಶಿ ಅವರಿಗೆ. ಮೊಘಲರ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಕುರುಬ ಸಮುದಾಯ ಹಕ್ಕ ಮತ್ತು ಬುಕ್ಕರು. ಇವತ್ತು ಈ ಹಕ್ಕ ಮತ್ತು ಬುಕ್ಕರನ್ನ RSS ಕಾರ್ಯಾಲಯದೊಳಗೆ ಫೋಟೋ ಇಟ್ಟು ಪೂಜೆ ಮಾಡ್ರಿ ಅಂದ್ರೆ ಅವ್ರು ಮಾಡೋಂಗಿಲ್ಲ. ಯಾಕಂದ್ರೆ ಅವರು ಕುರುಬರು. ಇವತ್ತು ಬಸವಣ್ಣವ್ರು ಇವತ್ತು ತಮ್ಮ ಒಂದು ಕ್ರಾಂತಿ ಮೂಲಕ, ವಚನದ ಮೂಲಕ ಜಗತ್ತಿನಲ್ಲಿ ಪ್ರಸಿದ್ಧ ಮಾಡಿರ್ತಕ್ಕಂಥವ್ರು ಬಸವಣ್ಣವ್ರು. ಬಸವಣ್ಣವ್ರ ಫೋಟೋ ಇಟ್ಟು ಪೂಜೆ ಮಾಡ್ರಿ ಅಂದ್ರೆ ಬಸವಣ್ಣವ್ರ ಫೋಟೋ ಕಿತ್ತೊಗಿತಾರೆ BJP ಕಾರ್ಯಾಲಯದೊಳಗೆ, RSS ಕಾರ್ಯಾಲಯದೊಳಗೆ. ವಾಲ್ಮೀಕಿ ಅವರ ಫೋಟೋ ಕಿತ್ತೊಗಿತಾರೆ, ಸಿಂಧೂರ್ ಲಕ್ಷ್ಮಣಂತರ ಫೋಟೋ ಕಿತ್ತೊಗಿತಾರೆ, ಅಂಬೇಡ್ಕರ್ನಂತವ್ರ ಫೋಟೋ ಕಿತ್ತೊಗಿತಾರೆ.
ಅಂದ್ರೆ ಅವ್ರು ಏನ್ ಮಾಡ್ತಾರ, ಈ ಬೇರೆ ಬೇರೆ ಸಮುದಾಯದವ್ರನ್ನ ಹೊಡೆದಾಟಕ್ಕೆ ಬಡದಾಟಕ್ಕೆ ಮುಂದೆ ಬಿಟ್ಟು ಬಿಡ್ತಾರ. ಅವ್ರ ಮನೆಯೊಳಗೆ ಸೇರ್ಕೊಂಡ್ಬಿಡ್ತಾರೆ. ಅವ್ರು ನಿಜವಾದ ಹಿಂದುತ್ವ ಇದ ಅವ್ರದ. ಈ ಬೇರೆ ಬೇರೆ ಸಮುದಾಯ ಜನರನ್ನ ಹೊಡೆದಾಡಕ್ಕೆ ಹಚ್ಚೋದು, ಬಡದಾಡಕ್ಕೆ ಹಚ್ಚೋದು. ಗುಂಡು ಬಿದ್ರೆ ನಮ್ಮ ಮೈ ಮ್ಯಾಗ ಬೀಳಿ, ಸತ್ರ ನಾವು ಸಾಯ್ಲಿ. ಆದ್ರೆ ಅವ್ರು ಏನೈತಲ್ಲ, ಯಾವುದೇ ರೀತಿಯಿಂದ ಅವರು ಮನಿ ಬಿಟ್ಟು ಹೊರಗೆ ಬರೋಂಗಿಲ್ಲ. ಹಿಂಗಾಗಿ ಇವರೆಲ್ಲ ಡೊಂಗಿ ಹಿಂದುತ್ವವಾದಿಗಳಿರಲ್ಲ. ಇವರು ನಿಜವಾಗ್ಲೂ ದೇಶ ಸೇವೆ ಮಾಡ್ಬೇಕಂತವ್ರು ಅಲ್ಲಿ ಇವ್ರ. ನಾವು ನಾಟಕ ಕಂಪ್ನಿ ಏನೋ ನಡೆದೈತಿ, ಜಾತ್ರೆ ಜನ ಮರಳು ಜಾತ್ರೆ ಮರಳು ಅಂತಂದೇಳಿ ಹೊಂಟೈತಿ. ಹಿಂಗಾಗಿ ಇದು ಎಲ್ಲಿ ಮಠ ಹೋಕ್ಕೈತಿ ಹೋಕ್ಕೈತಿ. ಆದ್ರೆ ಈಗ ಬರ್ಬರ್ತಾ ಬರ್ಬರ್ತಾ ದೇಶದ ಜನರಿಗೆಲ್ಲ ಗೊತ್ತಾಗುಂತೈತಿ, ಇವ್ರ ಬಣ್ಣ ಬಯಲಾಗ್ತಾ ಇದೆ ಇವತ್ತು. ಸೊ ಹಿಂಗಾಗಿ ದೇಶಿ ಜನ ಇವ್ರನ್ನೆಲ್ಲರೂ ಒಗ್ಗಟ್ಟಾಗಿ ಓಡಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತೀನಿ.
ಹಳ್ಳಿ ಹಳ್ಳಿಗೆ ಮುಟ್ಟಿಸಿರ್ತಕ್ಕಂಥ ವ್ಯಕ್ತಿ ನಾನು.
ಹೊಡೆದಾಟ ಬಡದಾಟ ಎಲ್ಲ ನಾವು ಬೇಕ, ಅಧಿಕಾರ ಉಣ್ಣಕ್ಕೆಲ್ಲ ಇವ್ರು ತಮಗೆ ಬೇಕಾದಂಥವ್ರು ಅಧಿಕಾರ ಉಣ್ಣಕ್ಕೆ ಅವ್ರು ಬೇಕ. ಇದ್ಯಾವ ನ್ಯಾಯ?
ಬ್ರಾಹ್ಮಣರಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಇರ್ಬೋದು. ನಮ್ಮಂಥ Lingayat community, SC ST community, Kuruba community ಹೋದ್ರೆ ಅವರಿಗೆ ಬೇರೆ ರೀತಿಯಿಂದ <clears throat> ಮಾತಾಡಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು.
ರಾಜ್ಯದಲ್ಲಿ 2% ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯ 28 ಲೋಕಸಭಾ ಕ್ಷೇತ್ರದಲ್ಲಿ 3 ಟಿಕೆಟ್ಗಳನ್ನು ಪಡೆದುಕೊಂತಾರೆ. ಇವತ್ತು 10% ಇರ್ತಕ್ಕಂಥ ಕುರುಬ ಸಮುದಾಯ ಒಂದು ವಿಧಾನಸಭೆ ಟಿಕೆಟ್ ನಮ್ಮ ಕುರುಬ ಸಮುದಾಯಕ್ಕೆ ಕೊಡಲಿಲ್ಲ. ಸೊ ಈ ರೀತಿ ಹಿಂದುಳಿದ ವರ್ಗಕ್ಕೆ ಸಾಕಷ್ಟು ಅನ್ಯಾಯ ಮಾಡಿರ್ತಕ್ಕಂಥದ್ದು. ಮತ್ತು ಲಿಂಗಾಯತ್ ಕಮ್ಯುನಿಟಿಯಲ್ಲಿ ಇವತ್ತು ಗುರುತಿಸ್ಕೊಂತಕೊಂಡಿರ್ತಕ್ಕಂಥ ಚಿಕ್ಕನಗೌಡರಿಗೆ, ಇವತ್ತು ನಿಂಬಣ್ಣವ್ರಿಗೆ, ನಮ್ಮ ಸೋಮಲಿಂಗಪ್ಪ ಮರೇವಾಡರು ಇರ್ಬೋದು, ಹುಚ್ಚಪ್ಪ ರೋಗಿಯರು ಇರ್ಬೋದು, ಸಾಕಷ್ಟು ಸಮುದಾಯದ ಜನರನ್ನು ತುಳಿದಿರ್ತಕ್ಕಂಥ ಕೀರ್ತಿ ಪ್ರಹ್ಲಾದ್ ಜೋಶಿ ಅವರಿಗೆ. ಮೊಘಲರ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು ಕುರುಬ ಸಮುದಾಯ ಹಕ್ಕ ಮತ್ತು ಬುಕ್ಕರು. ಇವತ್ತು ಈ ಹಕ್ಕ ಮತ್ತು ಬುಕ್ಕರನ್ನ RSS ಕಾರ್ಯಾಲಯದೊಳಗೆ ಫೋಟೋ ಇಟ್ಟು ಪೂಜೆ ಮಾಡ್ರಿ ಅಂದ್ರೆ ಅವ್ರು ಮಾಡೋಂಗಿಲ್ಲ. ಯಾಕಂದ್ರೆ ಅವರು ಕುರುಬರು. ಇವತ್ತು ಬಸವಣ್ಣವ್ರು ಇವತ್ತು ತಮ್ಮ ಒಂದು ಕ್ರಾಂತಿ ಮೂಲಕ, ವಚನದ ಮೂಲಕ ಜಗತ್ತಿನಲ್ಲಿ ಪ್ರಸಿದ್ಧ ಮಾಡಿರ್ತಕ್ಕಂಥವ್ರು ಬಸವಣ್ಣವ್ರು. ಬಸವಣ್ಣವ್ರ ಫೋಟೋ ಇಟ್ಟು ಪೂಜೆ ಮಾಡ್ರಿ ಅಂದ್ರೆ ಬಸವಣ್ಣವ್ರ ಫೋಟೋ ಕಿತ್ತೊಗಿತಾರೆ BJP ಕಾರ್ಯಾಲಯದೊಳಗೆ, RSS ಕಾರ್ಯಾಲಯದೊಳಗೆ. ವಾಲ್ಮೀಕಿ ಅವರ ಫೋಟೋ ಕಿತ್ತೊಗಿತಾರೆ, ಸಿಂಧೂರ್ ಲಕ್ಷ್ಮಣಂತರ ಫೋಟೋ ಕಿತ್ತೊಗಿತಾರೆ, ಅಂಬೇಡ್ಕರ್ನಂತವ್ರ ಫೋಟೋ ಕಿತ್ತೊಗಿತಾರೆ.
ಅಂದ್ರೆ ಅವ್ರು ಏನ್ ಮಾಡ್ತಾರ, ಈ ಬೇರೆ ಬೇರೆ ಸಮುದಾಯದವ್ರನ್ನ ಹೊಡೆದಾಟಕ್ಕೆ ಬಡದಾಟಕ್ಕೆ ಮುಂದೆ ಬಿಟ್ಟು ಬಿಡ್ತಾರ. ಅವ್ರ ಮನೆಯೊಳಗೆ ಸೇರ್ಕೊಂಡ್ಬಿಡ್ತಾರ. ಅವ್ರ ನಿಜವಾದ ಹಿಂದುತ್ವ ಇದ ಅವ್ರದ. ಈ ಬೇರೆ ಬೇರೆ ಸಮುದಾಯ ಜನರನ್ನ ಹೊಡೆದಾಡಕ್ಕೆ ಹಚ್ಚೋದು, ಬಡದಾಡಕ್ಕೆ ಹಚ್ಚೋದು, ಗುಂಡು ಬಿದ್ರೆ ನಮ್ಮ ಮೈ ಮ್ಯಾಗ ಬೀಳಿ, ಸತ್ರ ನಾವು ಸಾಯ್ಲಿ. ಆದ್ರೆ ಅವ್ರು ಏನೈತಲ್ಲ, ಯಾವುದೇ ರೀತಿಯಿಂದ ಅವರು ಮನಿ ಬಿಟ್ಟು ಹೊರಗೆ ಬರೋಂಗಿಲ್ಲ. ಹಿಂಗಾಗಿ ಇವರೆಲ್ಲ ಡೊಂಗಿ ಹಿಂದುತ್ವವಾದಿಗಳಿರಲ್ಲ. ಇವರು ನಿಜವಾಗ್ಲೂ ದೇಶ ಸೇವೆ ಮಾಡ್ಬೇಕಂತವ್ರು ಅಲ್ಲಿ ಇವ್ರ. ನಾವು ನಾಟಕ ಕಂಪ್ನಿ ಏನೋ ನಡೆದೈತಿ, ಜನ ಮರಳು ಜಾತ್ರೆ ಮರಳು ಅಂತಂದೇಳಿ ಹೊಂಟೈತಿ. ಹಿಂಗಾಗಿ ಇದು ಎಲ್ಲಿ ಮಠ ಹೋಕ್ಕೈತಿ ಹೋಕ್ಕೈತಿ. ಆದ್ರೆ ಈಗ ಬರ್ಬರ್ತಾ ಬರ್ಬರ್ತಾ ದೇಶದ ಜನರಿಗೆಲ್ಲ ಗೊತ್ತಾಗುಂತೈತಿ, ಇವ್ರ ಬಣ್ಣ ಬಯಲಾಗ್ತಾ ಇದೆ ಇವತ್ತು. ಸೊ ಹಿಂಗಾಗಿ ದೇಶದ ಜನ ಇವ್ರನ್ನೆಲ್ಲರೂ ಒಗ್ಗಟ್ಟಾಗಿ ಓಡಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊತೀನಿ.